ಬೆಂಗಳೂರು ಪೂರ್ವ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಸನ್ಮಾನ್ಯ ಕೆ ನಂದಕುಮಾರ್ ರವರಿಗೆ ಜನ್ಮದಿನದ ಶುಭಾಶಯ. ದೇವರು ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಪಕ್ಷದಲ್ಲಿ ಉನ್ನತ ಸ್ಥಾನ ಸಿಗಲಿ ಎಂದು ಜನ್ಮದಿನದ ಶುಭಾಶಯ ಕೋರುವವರು ಬೆಂಗಳೂರು ಪೂರ್ವ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಪದಾಧಿಕಾರಿಗಳು, ಕಾರ್ಯಕರ್ತರು ಹಾಗೂ ಸ್ನೇಹಿತರ ಬಳಗ.
ನಮ್ಮ
ಬೆಂಗಳೂರು ಪೂರ್ವ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಕೆ ನಂದಕುಮಾರ್ ರವರ ಹುಟ್ಟುಹಬ್ಬ ಆಚರಣೆಯನ್ನು ಭಾರತ್ ಜೋಡೋ ಭವನದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಮುಖಂಡರ ಉಪಸ್ಥಿತಿಯಲ್ಲಿ ಆಚರಿಸಿಕೊಂಡರು.
ಪೂರ್ವ ಜಿಲ್ಲಾ ಅಧ್ಯಕ್ಷರಾದ ನಂದಕುಮಾರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಲು ಬಯಸುತ್ತೇನೆ.
ಡಿವಿಷನ್ ಅಧ್ಯಕ್ಷರು ನಂದಕುಮಾರ್ ಸರ್ಗೆ ಇವತ್ತು ಹುಟ್ಟಿದ ಹಬ್ಬದ ಶುಭಾಶಯಗಳು ಕೋರ್ತಾ, ಅವ್ರು ಯಾವಾಗಲೂ ಆರೈಕೆ ಆಶಯದಿಂದ ಚೆನ್ನಾಗಿರ್ಬೇಕು, ನಮ್ ಜೊತೆಗೆ ಇರ್ಬೇಕಂತ ದೇವ್ರನ್ನ
ಜಿಲ್ಲಾಧ್ಯಕ್ಷರಾದಂತ ನಂದಕುಮಾರ್ ಅಣ್ಣವರಿಗೆ 55ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ಭಗವಂತ ಅವರಿಗೆ ಆಯುರಾರೋಗ್ಯ ಕಲ್ಪಿಸೋದ್ರ ಜೊತೆಗೆ ಸರ್ಕಾರದ ಮಟ್ಟದೊಳಗೆ ಒಂದು ಉನ್ನತ ಹುದ್ದೆಯನ್ನ ದಯಪಾಲಿಸಲಿ ಅಂತ ಹೇಳಿ ನಾನು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇರ್ತಕ್ಕಂಥ ನಂದಕುಮಾರ್ ಸಾಹೇಬರಿಗೆ ಜನ್ಮದಿನದ ಶುಭಾಶಯಗಳನ್ನ ಸಲ್ಲಿಸೋದಕ್ಕೆ ನಾವೆಲ್ಲ ಬಂದಿದ್ದೀವಿ. ಅವರಿಗೆ ದೇವರು ಆಯುಷ್, ಆರೋಗ್ಯ, ನೆಮ್ಮದಿ, ಸುಖ ಎಲ್ಲ ಕೊಡ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ.
ಹಬ್ಬನ ಆಚರಿಸ್ಕೊಡ್ತಾ ಇದ್ದಾರೆ ನಂದಕುಮಾರ್ ಸರ್ ಅವರು, ಬೆಂಗಳೂರು ಪೂರ್ವ ಜಿಲ್ಲಾಧ್ಯಕ್ಷರು. ಅವ್ರಿಗೆ ಹೃದಯಪೂರ್ವಕವಾದಂತ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ಅವ್ರಿಗೆ ದೇವರು ಐಶ್ವರ್ಯ, ಅಷ್ಟ ಐಶ್ವರ್ಯ ಎಲ್ಲವನ್ನು ಕೊಟ್ಟು ಅವ್ರನ್ನ ಕಾಪಾಡ್ಲಿ ಮತ್ತೆ ರಾಜಕೀಯದಲ್ಲಿ ಇನ್ನೂ ಉನ್ನತ ಮಟ್ಟಕ್ಕೆ ಹೋಗ್ಲಿ. ಮುಂದೆ MLA MLCನೋ ಆಗ್ಲಿ ಅಥವಾ MP ಆಗ್ಲಿ, ಮತ್ತೆ ಸಚಿವರು ಆಗ್ಲಿ ಅಂತ ನಾವೆಲ್ಲ ಎಲ್ಲರ ಪರವಾಗಿ ನಾನು ಕೇಳ್ಕೊಂತಾ ಇದ್ದೀನಿ ದೇವರಲ್ಲಿ.
ಅಚ್ಚುಮೆಚ್ಚಿನ ನಾಯಕರಾದಂತಹ ಹಾಗೂ ಬೆಂಗಳೂರು ಪೂರ್ವ ಜಿಲ್ಲಾ ಅಧ್ಯಕ್ಷರಾದಂತಹ ಶ್ರೀ ಅವರಿಗೆ ಮೊದಲನೇ ಹುಟ್ಟುಹಬ್ಬದ ಶುಭಾಶಯಗಳು. ಸಂಘಟನೆ ವಿಷಯದಲ್ಲಿ ನಂದಕುಮಾರ್ ಅವರಿಗೆ ಸರಿಸಾಟಿ ಯಾರೂ ಇಲ್ಲ. ಯಾಕೆಂದರೆ ಮಹದೇವಪುರ ಕ್ಷೇತ್ರದಲ್ಲಿ ಅವರ ಈ ಇತ್ತೀಚೆಗೆ ಮಾಡಿದ ಸಂಘಟನೆ ಅತಿ ಹೆಚ್ಚಾಗಿ ಎಲ್ಲರಿಗೂ ಉದಾಹರಣೆಯಾಗಿದೆ. ಆಮೇಲೆ ಭಗವಂತನ ಅವರಿಗೆ ಇನ್ನು ಹೆಚ್ಚು ಸಂಘಟನೆ ಮಾಡಿ ಅವರಿಗೆ ಸೇವೆ ಮಾಡಲು ಅವರಿಗೆ ಒಂದು MLC ಅಥವಾ MP ಅಥವಾ MLA ಪದವಿ ಸಿಗಲಿ ಅಂತ ನಾವೆಲ್ಲರೂ ಭಗವಂತನಲ್ಲಿ.
ನಮಸ್ಕಾರ. ಇವತ್ತು ನಮ್ಮ DCC president ಆದ ನಂದಕುಮಾರ್ ಸರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಇದರಿಂದ ಅವರಿಗೆ ನಾವು ನಮ್ಮ ಪರವಾಗಿನಿಂದ ಅವರಿಗೆ ಹುಟ್ಟುಹಬ್ಬ ಶುಭಾಶಯಗಳು ಹೇಳ್ತಾ ಇದ್ದೀನಿ. ಮುಂದಿನ ದಿವಸದಲ್ಲಿ ಅವರಿಗೆ ಹೆಚ್ಚಿನ ಅಧಿಕಾರ ಸಿಗ್ಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಪ್ರಾರ್ಥಿಸ್ಬಿಟ್ಟು, ಇನ್ನ ಮುಂದಿನ ವರ್ಷ, ಮುಂದಿನ ಇದೇ ಹೀಗೆ ವರ್ಷ ವರ್ಷ ಮುಂದಿನ ಹುಟ್ಟುಹಬ್ಬ ಶುಭಾಶಯಗಳು.
ನಮ್ಮ ನಂದಕುಮಾರ್ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಅಧ್ಯಕ್ಷರು, ಬಹಳ ಸೀನಿಯರ್ ಕಾಂಗ್ರೆಸ್ ವರ್ಕರು. ಅವ್ರಿಗೆ ಇವತ್ತು ಜನ್ಮದಿನದ ಒಂದು ಹುಟ್ಟುಹಬ್ಬದ ದಿನ ಇವತ್ತು. ಅವ್ರಿಗೆ ನಮ್ಮ INTUC ಪರವಾಗಿ ತುಂಬು ಹೃದಯದ ನಾವು ಅವ್ರಿಗೆ ವಿಶಸ್ನ ತಿಳಿಸ್ತಾ ಇದೀವಿ. ಅವ್ರಿಗೆ ಒಳ್ಳೆ ಭಗವಂತ ಆಯುರ ಆರೋಗ್ಯ ಕೊಟ್ಟು, ಒಳ್ಳೆ ಆರೋಗ್ಯ ಕೊಟ್ಟು ನೆಮ್ಮದಿ ಕೊಡ್ಲಿ ಅಂತ ಹೇಳಿ ಕೇಳ್ಕೊತೀನಿ.
ನಮ್ಮ ಬೆಂಗಳೂರು ನಗರ ಪೂರ್ವ ನಗರದ ಜಿಲ್ಲಾ ಅಧ್ಯಕ್ಷರು ಅವರಿಗೆ ಇವತ್ತು ಹುಟ್ಟಿದಹಬ್ಬದ ಶುಭಾಶಯಗಳು. ದೇವರವರ ಆರೋಗ್ಯ ಹೆಚ್ಚಾಗಿ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ, ಚೆನ್ನಾಗಿ ಈ ಪಕ್ಷ ಸೇವೆ ಮಾಡಲಿಕ್ಕೆ ಅವಕಾಶ ಮಾಡ್ತಾರೆ.
ಅಂತ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಭಗವಂತ ಇನ್ನೂ ಕಾಂಗ್ರೆಸ್ ಪಕ್ಷಕ್ಕೆ ಇನ್ನೂ ಹೆಚ್ಚಿನ ಸೇವೆ ಮಾಡಲಿ ಅಂತ, ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತಂದೇಳಿ ಈ ಮೂಲಕ ಕೇಳ್ತಾರೆ.
ಅಧ್ಯಕ್ಷರು ನಂದಕುಮಾರ್ ಸರ್ಗೆ ಇವತ್ತು ಹುಟ್ಟಿದ ಹಬ್ಬದ ಶುಭಾಶಯಗಳು ಕೋರ್ತಾ, ಅವ್ರು ಯಾವಾಗಲೂ ಆರೈಕೆ ಆಶೀರ್ವಾದದಿಂದ ಚೆನ್ನಾಗಿರ್ಬೇಕು, ನಮ್ ಜೊತೆಗೆ ಇರ್ಬೇಕಂತ ದೇವ್ರನ್ನ
ಜಿಲ್ಲಾಧ್ಯಕ್ಷರಾದಂತ ನಂದಕುಮಾರ್ ಅಣ್ಣವರಿಗೆ 55ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ಭಗವಂತ ಅವರಿಗೆ ಆಯುರಾರೋಗ್ಯ ಕಲ್ಪಿಸೋದ್ರ ಜೊತೆಗೆ ಸರ್ಕಾರದ ಮಟ್ಟದೊಳಗೆ ಒಂದು ಉನ್ನತ ಹುದ್ದೆಯನ್ನ ದಯಪಾಲಿಸಲಿ ಅಂತ ಹೇಳಿ ನಾನು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇರ್ತಕ್ಕಂಥ ನಂದಕುಮಾರ್ ಸಾಹೇಬರಿಗೆ ಜನ್ಮದಿನದ ಶುಭಾಶಯಗಳನ್ನ ಸಲ್ಲಿಸೋದಕ್ಕೆ ನಾವೆಲ್ಲ ಬಂದಿದ್ದೀವಿ. ಅವ್ರಿಗೆ ದೇವರು ಆಯುಷ್, ಆರೋಗ್ಯ, ನೆಮ್ಮದಿ, ಸುಖ ಎಲ್ಲ ಕೊಡ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ.
ಹುಟ್ಟುಹಬ್ಬನ ಆಚರಿಸ್ಕೊಳ್ತಾ ಇದ್ದಾರೆ ನಂದಕುಮಾರ್ ಸರ್ ಅವರು. ಬೆಂಗಳೂರು ಪೂರ್ವ ಜಿಲ್ಲಾಧ್ಯಕ್ಷರು ಅವ್ರಿಗೆ ಹೃದಯಪೂರ್ವಕವಾದಂತ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ಅವ್ರಿಗೆ ದೇವರು ಐಶ್ವರ್ಯ, ಅಷ್ಟ ಐಶ್ವರ್ಯ ಎಲ್ಲವನ್ನು ಕೊಟ್ಟು ಅವ್ರನ್ನ ಕಾಪಾಡ್ಲಿ ಮತ್ತೆ ರಾಜಕೀಯದಲ್ಲಿ ಇನ್ನೂ ಉನ್ನತ ಮಟ್ಟಕ್ಕೆ ಹೋಗ್ಲಿ. ಮುಂದೆ MLA MLCನೋ ಆಗ್ಲಿ ಅಥವಾ MP ಆಗ್ಲಿ, ಮತ್ತೆ ಸಚಿವರು ಆಗ್ಲಿ ಅಂತ ನಾವೆಲ್ಲ ಎಲ್ಲರ ಪರವಾಗಿ ನಾನು ಕೇಳ್ಕೊಂತಾ ಇದ್ದೀನಿ ದೇವರಲ್ಲಿ.
ಅಚ್ಚುಮೆಚ್ಚಿನ ನಾಯಕರಾದಂತಹ ಹಾಗೂ ಬೆಂಗಳೂರು ಪೂರ್ವ ಜಿಲ್ಲಾ ಅಧ್ಯಕ್ಷರಾದಂತಹ ಶ್ರೀ ನಂದಕುಮಾರ್ ಅವರಿಗೆ ಮೊದಲನೇ ಹುಟ್ಟುಹಬ್ಬದ ಶುಭಾಶಯಗಳು. ಸಂಘಟನೆ ವಿಷಯದಲ್ಲಿ ನಂದಕುಮಾರ್ ಅವರಿಗೆ ಸರಿಸಾಟಿ ಯಾರೂ ಇಲ್ಲ. ಯಾಕೆಂದರೆ ಮಹದೇವಪುರ ಕ್ಷೇತ್ರದಲ್ಲಿ ಅವರ ಈ ಇತ್ತೀಚೆಗೆ ಮಾಡಿದ ಸಂಘಟನೆ ಅತಿ ಹೆಚ್ಚಾಗಿ ಎಲ್ಲರಿಗೂ ಎಲ್ಲರಿಗೂ ಉದಾಹರಣೆಯಾಗಿದೆ. ಆಮೇಲೆ ಭಗವಂತನ ಅವರಿಗೆ ಇನ್ನು ಹೆಚ್ಚು ಸಂಘಟನೆ ಮಾಡಿ ಅವರಿಗೆ ಸೇವೆ ಮಾಡಲು ಅವರಿಗೆ ಒಂದು MLC ಅಥವಾ MP ಅಥವಾ MLA ಪದವಿ ಸಿಗಲಿ ಅಂತ ನಾವೆಲ್ಲರೂ ಭಗವಂತನಲ್ಲಿ.
ನಮಸ್ಕಾರ. ಇವತ್ತು ನಮ್ಮ DCC president ಆದ ನಂದಕುಮಾರ್ ಸರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಇದರಿಂದ ಅವ್ರಿಗೆ ನಾವು ನಮ್ಮ ಪರವಾಗಿನಿಂದ ಅವರಿಗೆ ಹುಟ್ಟುಹಬ್ಬ ಶುಭಾಶಯಗಳು ಹೇಳ್ತಾ ಇದ್ದೀನಿ. ಮುಂದಿನ ದಿವಸದಲ್ಲಿ ಅವರಿಗೆ ಹೆಚ್ಚಿನ ಅಧಿಕಾರ ಸಿಗ್ಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಪ್ರಾರ್ಥಿಸ್ಬಿಟ್ಟು, ಇನ್ನ ಮುಂದಿನ ವರ್ಷ, ಮುಂದಿನ ಇದೇ ಹೀಗೆ ವರ್ಷ ವರ್ಷ ಮುಂದಿನ ಹುಟ್ಟುಹಬ್ಬ ಶುಭಾಶಯಗಳನ್ನು.
ಈ ದಿನ ಒಂದು ಸಂತೋಷ ತರುವಂತ ದಿನವಾಗಿದೆ. ಇದು ಹುಟ್ಟುಹಬ್ಬದ ವಿಚಾರ ಅಲ್ಲ. ಬೆಂಗಳೂರು ಪೂರ್ವ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ತಳಮಟ್ಟದ ನಾಯಕರುಗಳು, ಬೂತ್ ಮಟ್ಟದಲ್ಲಿ ವಾರ್ಡ್ ಅಧ್ಯಕ್ಷರುಗಳು, ಬ್ಲಾಕ್ ಅಧ್ಯಕ್ಷರು ಮತ್ತು ಜಿಲ್ಲಾ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಮತ್ತು ಎಲ್ಲ ನಮ್ಮ ಹಿರಿಯ ನಾಯಕರುಗಳು ಬಂದು ಈ ಒಂದು ಶುಭಾಶಯಗಳನ್ನು ತಿಳಿಸಿದ್ದಾರೆ. ತುಂಬಾ ಧನ್ಯವಾದಗಳು ಅವರೆಲ್ಲರಿಗೂ. ಈ ಸಂಘಟನೆ ವಿಚಾರವಾಗಿ ಎಲ್ಲರೂ ಒಂದು ಒತ್ತಾಗಿ ಹೋಗೋದು ಕಾಂಗ್ರೆಸ್ ಕುಟುಂಬ ಎಂಬ ಒಂದು ಏನು ನಮ್ಮ ಕೆಪಿಸಿಸಿ ಅಧ್ಯಕ್ಷರು ಹೇಳಿದ್ರು, ಆ ದೃಷ್ಟಿಯಲ್ಲಿ ಕಾಂಗ್ರೆಸ್ ಕುಟುಂಬವನ್ನು ಬೆಳೆಸುವ ಒಂದು ಪ್ರಯತ್ನದಲ್ಲಿ ನಾವು ಈ ದಿನ ಒಂದು ಕಾರ್ಯಕ್ರಮವನ್ನು ಎಲ್ಲ ಸೇರಿದ್ವಿ.
ಇತರೆ ಜಿಲ್ಲೆ ಎಲ್ಲಾ ಕ್ಷೇತ್ರಗಳು, ವಿಧಾನಸಭಾ ಕ್ಷೇತ್ರದಲ್ಲಿ ಸಂಘಟನೆ ಮಾಡ್ತೀರಾ ಸರ್ ಮುಂಬರುವ ಬಿಬಿಎಂಪಿ ಚುನಾವಣೆಗೆ?
ಖಂಡಿತವಾಗ್ಲು ಸರ್. ಈಗ ಈ ನಡುವೆ ನಾವು ಯುದ್ಧ ಕಾಲದಲ್ಲಿ ಶಸ್ತ್ರಾಭ್ಯಾಸ ಅನ್ನೋದಲ್ಲ, ನಾವು ಈಗಾಗಲೇ ಕಳೆದ ನಾನು ಜಿಲ್ಲಾಧ್ಯಕ್ಷನಾಗಿ ಒಂದು ವರ್ಷ 2 ತಿಂಗಳು ಆಗ್ತಿದೆ. ತಳಮಟ್ಟದಲ್ಲಿ, ಬೂತ್ ಮಟ್ಟದಲ್ಲಿ ನಾವು ಎಲ್ಲ ಕಾರ್ಯಕರ್ತರನ್ನು ಸಂಘಟನೆ ಮಾಡ್ತಾ ಬಂದಿದ್ದೀರಿ. ಒಂದು ನಮ್ಮ ಕೆಪಿಸಿಸಿ ಅಧ್ಯಕ್ಷರು ಹೇಳ್ದಂಗೆ ಕಾಡ್ರೆ ಬೇಸ್ಡ್ ಪಕ್ಷವಾಗಿ ಮಾರ್ಪಾಡು ಮಾಡ್ಬೇಕಂತ ನಮ್ಗೆಲ್ಲ ಸೂಚನೆ ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಬಂದಿದ್ದೀರಿ. ಯಾವುದೇ ಸಮಯದಲ್ಲೂ ಬಿಬಿಎಂಪಿ ಚುನಾವಣೆ ಬಂದ್ರು ನಾವು ಎದುರಿಸಲಿಕ್ಕೆ ಸಿದ್ಧರಾಗಿದ್ದೀರಿ. ಖಂಡಿತವಾಗ್ಲೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾವೆಲ್ಲ ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂತೆ ಎಲ್ಲ ಗೆದ್ಕೊಂಡ್ ಬರುವಂತ ಒಂದು ಆಶಯ ಇದೆ ಸರ್.
ಅಧ್ಯಕ್ಷ, ವಿಶೇಷವಾಗಿ ಮಹದೇವಪುರ ರೆಡ್ ಅಲರ್ಟ್ ಆಗಿದೆ. ಈ ರೀತಿ ನಿಟ್ಟಿನಲ್ಲಿ ಬೂತ್ ಮಟ್ಟದಲ್ಲಿ ಯಾವ ರೀತಿ ಸಂಘಟನೆ ಆಗ್ತಾ ಇದೆ?
ರೆಡ್ ಅಲರ್ಟ್ ಅಂತದ್ದು ಏನಿಲ್ಲ ಸರ್. ಎಲ್ಲ ಪಕ್ಷದಲ್ಲಿ ಕಾರ್ಯಕರ್ತರುಗಳೆಲ್ಲ ತುಂಬಾ ಹುಮ್ಮಸ್ಸಿಂದ ಇದ್ದಾರೆ. ಈಗ ನಾವು ಕಳೆದ ಒಂದು ವರ್ಷದಲ್ಲಿ ಏನು ನಮ್ಮ ಪಕ್ಷ ಕೊರತೆ ಆಗಿತ್ತು, ಆ ಕೊರತೆ ನಮ್ಗೆ ದೂರವಾಗಿದೆ. ಎಲ್ಲ ನಮ್ಮ ಹಿರಿಯ ಕಿರಿಯ ನಾಯಕರುಗಳೆಲ್ಲ ಮಹದೇವಪುರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಎಲ್ಲರೂ ಒಗ್ಗಟ್ಟಾಗಿ ನಾವು ಮುಂದಿನ ಪಕ್ಷವನ್ನು ಸಂಘಟನೆ ಮಾಡಲಿಕ್ಕೆ ಇದೇ ಒಂದು ಭಾರತ್ ಜೋಡೋ ಭವನದಲ್ಲಿ ಕಾರ್ಯಕ್ರಮ ಮಾಡಿ ಯಶಸ್ವಿಯಾಗಿದ್ದೀರಿ. ಅದೇ ನಿಟ್ಟಿನಲ್ಲಿ ಮುಂದುವರ್ಸ್ಕೊಂಡು ಹೋಗ್ತೀರಿ.
ಒಟ್ಟಾರೆ ಎಲ್ಲ ಕ್ಷೇತ್ರದ ಶಾಸಕರು ಎಲ್ಲ ಶುಭ ಹಾರೈಸಿದ್ದಾರೆ. ಎಲ್ಲ ಒಂದು ವರ್ಷ ಧನ್ಯವಾದಗಳು.
ನಿಜವಾಗ್ಲೂ ನಮ್ಗೆ ಬೆಳಗಿಂದ ತುಂಬಾ ಖುಷಿ ಆಯ್ತು. ನಮ್ಮ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಎಐಸಿಸಿ ಸೆಕ್ರೆಟರಿ ಆದಂತ ಮನ್ಸೂರ್ ಅಲಿ ಖಾನ್ ಅವರು, ಶ್ರೀ ಎನ್ ಎ ಹ್ಯಾರಿಸ್ ಅವರು, ನಮ್ಮ ಎ ಸಿ ಶ್ರೀನಿವಾಸ್ ಅವರು, ಡಿ.ಕೆ. ಮೋಹನ್ ಬಾಬು ಸರ್ ಅವರು, ಮತ್ತೆ ಎ ಸಿ ಶ್ರೀನಿವಾಸ್ ಅವರು, ಮತ್ತೆ ಎಲ್ಲ ಹಿರಿಯ ನಾಯಕರುಗಳೆಲ್ಲರೂ ಬೆಳಗಿಂದ ನನಗೆ ಶುಭಾಶಯವನ್ನು ಕೋರಿದ್ದಾರೆ. ಅವರೆಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಈ ಸಮಯದಲ್ಲಿ ಹೇಳಕ್ ಇಷ್ಟಪಡ್ತೇನೆ. ಧನ್ಯವಾದಗಳು.